ನಟ ವಿಜಯ್ ಅವರೇನು ರಾಜಕೀಯಕ್ಕೆ ಹೊಸ ಎಂಟ್ರಿ ಪಡೆದುಕೊಂಡಿದ್ರು, ಅದಕ್ಕೂ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ. ಮಧುರೈನಿಂದ ಚುನಾವಣಾ ಕಣಕ್ಕೆ ನಾನು ಇಳಿತೀನಿ ಅಂತ ನಟ ವಿಜಯ್ ಅವರು ನಿನ್ನೆ ಘೋಷಣೆ ಮಾಡಿದ್ದಾರೆ. ಅಧಿಕೃತವಾಗಿ ಅವರು ಹೊರಡಿಸಿರುವಂತಹ ಘೋಷಣೆ ಇದು. ಡಿಎಂಕೆ ಬಿಜೆಪಿ ಪಕ್ಷ ಸೇರಿ ಯಾರ ಜೊತೆಗೂ ಕೂಡ ನಾವು ಮೈತ್ರಿ ಮಾಡಿಕೊಳ್ಳೋದಿಲ್ಲ, ಈ ಬಾರಿ ನಮ್ಮದೇ ಅಧಿಕಾರ, ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಅವರು ಹೇಳಿದ್ರು. ನಿನ್ನೆ ಒಂದು ಜನಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ರ್ಯಾಲಿಯಲ್ಲಿ ಆ ಜನಸಾಗರವನ್ನ ನೋಡಿ ಇಡೀ ದೇಶ ನಿನ್ನೆ ಬೆಚ್ಚಿ ಬಿದ್ದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಮುಂದಿನ ವರ್ಷ ನಡೆಯಲಿರುವಂತಹ ವಿಧಾನಸಭೆ ಚುನಾವಣೆಯಲ್ಲಿ ಯಾವುದೇ ಮೈತ್ರಿ ಇಲ್ಲದೆ ತಮಿಳಗ ವೆಟ್ರಿ ಕಳಗಂ TVK ಮುಖ್ಯಸ್ಥ ನಟ ವಿಜಯ್ ಅವರು ಘೋಷಣೆ ಮಾಡಿದ್ದಾರೆ. ಜೊತೆಗೆ ಮಧುರೈ ಪೂರ್ವ ಕ್ಷೇತ್ರದಿಂದ ತಾವು ಕಣಕ್ಕೆ ಇಳಿಯುವುದಾಗಿ ಕೂಡ ಹೇಳಿದ್ದಾರೆ. ಮಧುರೈನಲ್ಲಿ ಮತದಾರರ ಇತಿಹಾಸ ಮರಳುವಿಕೆ ಥೀಮ್ನ ಅಡಿಯಲ್ಲಿ ನಡೆದಂತಹ ಪಕ್ಷದ ಎರಡನೇ ರಾಜ್ಯ ಸಮ್ಮೇಳನದಲ್ಲಿ ಮಾತನಾಡಿದಂತಹ ನಟ ವಿಜಯ್, TVK ಪಕ್ಷ ಜನರ ಒಳಿತಿಗಳನ್ನು ಮಾಡೋದಕ್ಕಾಗಿ ಮಾತ್ರ ಇದೆ. 1967 ಮತ್ತು 1977ರಲ್ಲಿ ಅದರಂತೆ 2026ರಲ್ಲಿ ರಾಜ್ಯ ಬಹುದೊಡ್ಡ ರಾಜಕೀಯ ಬದಲಾವಣೆಗಳನ್ನು ಕಾಣತ್ತೆ, ಇತಿಹಾಸ ಪುನರಾವರ್ತನೆ ಆಗತ್ತೆ, ಬಹುದೊಡ್ಡದಾದಂತಹ ಒಂದು ಬದಲಾವಣೆ ಆಗತ್ತೆ. ಈ ಮೂಲಕ 1967ರಲ್ಲಿ DMK ಮತ್ತು 1977ರಲ್ಲಿ AIADMK ಮೊದಲ ಬಾರಿಗೆ ಜಯ ಗಳಿಸಿದ್ರು ಕೂಡ, ಜಯ ಗಳಿಸಿತ್ತು, ಅದನ್ನು ಕೂಡ ಅವರು ನೆನಪಿಸಿದ್ರು. ಕಳೆದ ವರ್ಷ ಸ್ಥಾಪನೆಯಾದಂತಹ ತಮ್ಮ ಪಕ್ಷ ಮುಂದಿನ ಚುನಾವಣೆಯಲ್ಲಿ ಮೊದಲ ಗೆಲುವನ್ನು ಕಾಣುತ್ತೆ ಅಂತ ಅವರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇದು ರಾಜಕೀಯವಾಗಿ ಎಷ್ಟು ಪ್ರಭಾವವನ್ನು ಬೀರತ್ತೆ, ಅದೇ ರೀತಿಯಾಗಿ ಗೆಲುವು ಸಾಧಿಸ್ತಾರ ರಾಜಕಾರಣದಲ್ಲಿ ಅವರು ಇತಿಹಾಸವನ್ನ ಏನು ಮರುಕಳಿಸ್ತೀನಿ ಅಂತ ಹೇಳಿದ್ದಾರೆ, ಆ ಇತಿಹಾಸ ಮರುಕಳಿಸುತ್ತಾ ಅನ್ನುವಂಥದ್ದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಇನ್ನು ಏನು ನಿನ್ನೆ ನಡೆದಂತಹ ಒಂದು ರ್ಯಾಲಿಯ ಸಮಾರಂಭದಲ್ಲಿ ಅವರು ಮಾತನಾಡಿದಂತಹ ಸಂದರ್ಭದಲ್ಲಿ ಮತ್ತೊಂದು ವಿಚಾರವನ್ನು ಕೂಡ ಸ್ಪಷ್ಟವಾಗಿ ಸ್ಪಷ್ಟಪಡಿಸಿದ್ರು. ಯಾವುದೇ ಕಾರಣಕ್ಕೂ ಕೂಡ ನಾವು ಬಿಜೆಪಿ ಆಗಿರಬಹುದು ಅಥವಾ DMK ಪಕ್ಷ ಆಗಿರಬಹುದು, ಯಾರ ಜೊತೆಯೂ ಕೂಡ ನಾವು ಮೈತ್ರಿ ಮಾಡಿಕೊಳ್ಳೋದಿಲ್ಲ. ಅಂದರೆ ಇಂಡಿಪೆಂಡೆಂಟ್ ಆಗಿ ನಾವು ಚುನಾವಣೆಗೆ ಇಳಿತೀವಿ. ಇದರ ಜೊತೆ ಜೊತೆಗೆ ಈ ಹಿಂದೆ ಏನು ಬಹುದೊಡ್ಡದಾಗಿರುವಂತಹ ರಾಜಕೀಯ ಬದಲಾವಣೆ ಆಗಿತ್ತು ರಾಜ್ಯದಲ್ಲಿ, ಅದೇ ರೀತಿಯಾದಂತಹ ಒಂದು ದೊಡ್ಡ ಬದಲಾವಣೆ ಕಾಡೋದಕ್ಕೆ ಸಿಗತ್ತೆ. ಯಾವ ರೀತಿ DMK, AIADMK ಪಕ್ಷಗಳು ಭರ್ಜರಿ ಗೆಲುವನ್ನು ಸಾಧಿಸಿ ಒಂದು ಬಹುದೊಡ್ಡದಾಗಿರುವಂತಹ ರಾಜಕೀಯ ಬದಲಾವಣೆ ಆಗಿತ್ತು, ಆ ರೀತಿಯ ಒಂದು ಬದಲಾವಣೆ ಈಗಾಗತ್ತೆ, ಇತಿಹಾಸ ಮರುಕಳಿಸುತ್ತೆ ಅಂತ ಅವರು ಹೇಳಿದ್ದಾರೆ. ಇತಿಹಾಸ ಮರುಕಳಿಸ್ತಾರ, ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ.